ಉತ್ಸಾಹದಿಂದ ಜಯ ಜಯವೆಂದು ಆ ಆ ಆ ಆ ಆ ಉತ್ಸಾಹದಿಂದ ಜಯ ಜಯವೆಂದು ಸಭಿಕ ಜನರು ತರೋ ತರ ವೈಭವತಿ ಸಿಂಹಾಸನದಲ್ಲಿ ಉತ್ಸಾಹದಿಂದ ಜಯ ಜಯ ಎಂದು ಸಭಿಕ ಜನ ಉತ್ತರೋತ್ತರ ಶುಭೋದಯದಿಯೋ.
ಶಂಭೋ ಶಂಕರ, ನೀನೇ ಪರಿಪಾಲಿಸು ತಂದೆ, ವರ್ತಮಾನ ಕಾಲದಲ್ಲಿ ಮೆರೆಯುವಂತ ಪುರ ರುದ್ರಪುರ. ಹೆಸರು ಕೇಳಿದಾಗಲೇ ಬಹಳ ಸಂತೋಷವಾಗ್ತದೆ. ರುದ್ರ ಅಂದ್ರೆ ಯಾರು? ಕೈಲಾಸದಲ್ಲಿ ನೆಲೆಯಿಂದ ಈಶ್ವರ ದೇವರು. ಹಾಗಿದ್ರೆ ಈ ಪುರಕ್ಕೆ ನಮ್ಮ ಹಿರಿಯರು ರುದ್ರಪುರ ಅಂತ ಹೆಸರಿಟ್ಟಿದ್ದಾರೆ. ಆದ್ದರಿಂದಲೇ ಶಿವಾನುಗ್ರಹ ನಮ್ಮ ಮೇಲೆ ಯಾವತ್ತೂ ಇದೆ. ಇಲ್ಲಿ ಅರಸ ಯಾರು? ನನ್ನ ತೀರ್ಥರೂಪರಾಗಿದ್ದರು. ಏನು ಮಾಡೋಣ ಹೇಳಿ? ಒಂದು ದಿವಸ ನಾಡಿಗೆ ಬಂದಂಥ ಕಷ್ಟವನ್ನು ಪರಿಹಾರ ಮಾಡೋದಕ್ಕೆ ಬೇಕಾಗಿ ನಮ್ಮವರ ಊರನ್ನು ಆಳಿಸಿಕೊಂಡ ನನ್ನಪ್ಪ ಕಷ್ಟ ಪರಿಹಾರಕ್ಕೆ ಬೇಕಾಗಿ ಮೃಗಬೇಟೆಗಾಗಿ ಕಾಡಿಗೆ ಹೋದರು. ಕಾಡಲ್ಲಿ ಕೇವಲ ಕಾಡ ಕಿರಾತರವರಿಂದ ನನ್ನಪ್ಪನ ಪಾಲಿಗೆ ಸೋಲು ಬಂದಂತೆ. ಸ್ವತಂತ್ರ ನನ್ನಪ್ಪ ಒಂದು ನಿರ್ಧಾರವನ್ನು ಕೈಗೊಂಡರು. ಕಾಡ ಕಿರಾತರಿಂದ ಸ್ವತಂತ್ರ ನಾನು ರಾಜ್ಯಕ್ಕೆ ಮುಖವನ್ನು ತೋರಿಸಲಾರೆ. ಹಾಗಿದ್ರೆ ಏನು ಮಾಡುದು ಅಂತ ತೀರ್ಮಾನ ಮಾಡಿದ ನನ್ನ ತೀರ್ಥರೂಪರು ಮಂತ್ರಿಗಳನ್ನು ಕರೆಸಿ ಒಂದು ಮಾತನ್ನಾಡಿದರಂತೆ. ಮಂತ್ರಿಗಳೇ, ನೀವು ನೇರವಾಗಿ ರುದ್ರಪುರವನ್ನು ಸೇರಬೇಕು. ನನ್ನ ಮಗನಾದ ಶ್ವೇತಕುಮಾರ ಗುರುಮಠದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾನೆ. ಆತನನ್ನು ಗುರುಮಠದಿಂದ ಅರಮನೆಗೆ ಕರೆಸಿಕೊಂಡು ಬಂದು ಅಲ್ಲಿ ಪಟ್ಟಾಭಿಷೇಕವನ್ನು ಮಾಡಿ ನೀವೇನು ಮಾಡ್ತೀರಿ ಅಂತ ಕೇಳಿದಾಗ ತೀರ್ಥರೂಪರ ಬಾಯಿಯಿಂದ ಬಂದ ಮಾತು, ನಾನು ಇಲ್ಲಿಂದಲೇ ವಾನಪ್ರಸ್ಥವನ್ನು ಕೈಗೊಳ್ತೇನೆ. ಅದಿದ್ದದ್ದೇ ಲೋಕದಲ್ಲಿ ಪ್ರಾಯ ಹೋದ ಮೇಲೆ ಎಲ್ಲಿಯಾದರೂ ತಿರುಗಾಟಕ್ಕೆ ಹೋಗುವುದ, ವಾನಪ್ರಸ್ಥವನ್ನು ಕೈಗೊಳ್ಳುವುದು ಲೋಕದ ರೂಢಿ. ಅದರಂತೆ ಮಂತ್ರಿಗಳ ಅಪ್ಪಣೆಯನ್ನು ಕೊಟ್ಟು ನನ್ನ ತೀರ್ಥರೂಪರು ಅಲ್ಲಿಂದಲೇ ನೇರವಾಗಿ ವಾನಪ್ರಸ್ಥವನ್ನು ಕೈಗೊಂಡರು. ಮಂತ್ರಿಗಳು ನೇರವಾಗಿ ಪುರವನ್ನು ಸೇರಿದರು. ಗುರುಮಠದಲ್ಲಿ ಇದ್ದಂಥ ನನ್ನನ್ನು ಕರೆಸಿ ಈ ರುದ್ರಪುರದ ಪಟ್ಟಾಭಿಷೇಕವನ್ನು ಮಾಡಿದರು. ಏನೋ ಅವರ ಮಾತಿನಂತೆ ಸಿಂಹಾಸನವನ್ನು ಏರಿ ಕುಳಿತೆ. ಅದೇ ಸಂದರ್ಭಕ್ಕೆ ದೇವಮಣಿಪೋತ್ತಮರಂತ ನಾರದರ ಆಗಮನ. ನಮ್ಮ ರುದ್ರಪುರಕ್ಕೆ ಬಂದಂತ ನಾರದರು ಹೇಳಿದ್ದೇನೆ, ಮಗನೇ, ನೀನೇನು ಪಟ್ಟವನ್ನು ಏರಿದ್ದೀಯವರು, ಆದರೆ ಲೋಕದಲ್ಲೊಂದು ರೂಢಿ ಉಂಟು, ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಾಗ ಒಬ್ಬನಾಗಿ ಕುಳಿತುಕೊಳ್ಳುವ ಹಾಗಿಲ್ಲ, ಜೊತೆಯಲ್ಲಿ ಪಟ್ಟದರಸಿಬೇಕು. ಹಾಗಿದ್ರೆ ನನಗೊಪ್ಪಂತ ಹೆಣ್ಣುಮಗಳು ಬೇಕಲ್ಲ, ಯಾರು ಅಂತ ನಾರದರಲ್ಲಿ ಕೇಳಿದಾಗ ಅವರ ಬಾಯಿಂದಲೇ ಬಂದ ಮಾತು ಅದು ಅದು ನಿನಗೊಪ್ಪಂತ ಮಗಳು ಕಾಶಿ ದೇಶದ ರಸ ಸೂರಸೇನ, ಅವನ ಒಬ್ಬಳೇ ಒಬ್ಬಳ ಮಗಳು ಶಿವೆ ಎಂಬಂತ ಹುಡುಗಿ, ಅವಳೇ ನಿನಗೆ ತಕ್ಕವಳು ಅಂತ ಹೇಳಿದರು. ಅದರಂತೆ ಮಂತ್ರಿಗಳನ್ನು ಅಲ್ಲಿಗೆ ಸಂಧಾನಕ್ಕೆ ಕಳಿಸಿದೆ. ನನ್ನ ಹಾಗೂ ಶಿವೆ ಕಲ್ಯಾಣ ವಿಜೃಂಭಣೆಯಿಂದ ಅಲ್ಲಿ ನಡೆದು ಹೋಯಿತು. ಏನು ಮಾಡೋಣ ಹೇಳಿ, ದಾರಿ ಮಧ್ಯದಲ್ಲಿ ಮದುವೆಯಾಗಿ ಬರುವಂಥ ಸಂದರ್ಭಕ್ಕೆ ಏನೋ ಕರಾಳ ನೇತ್ರಂತೆ ಒಬ್ಬಳು ರಕ್ಕಸಿ ತಡೆದು ನಿಲ್ಲಿಸಿರು. ಯುದ್ಧವಾಯಿತು. ಪರಿಣಾಮವಾಗಿ ಹೆಣ್ಣಾದಂಥ ಆಕೆ ನನ್ನ ಹೆಂಡತಿಗಿಂತಲೂ ಅತಿ ರೂಪವತಿ, ಅವಳನ್ನು ಯಾಕೆ ನೀನು ಮದುವೆ ಆದ್ದು, ನನ್ನನ್ನು ಮದುವೆ ಆಗಬೇಕಂತ ಕೇಳಿಕೊಂಡು ರಕ್ಕಸಿಯನ್ನು ಮದುವೆ ಆಗುವಂತ ಶ್ವೇತಕುಮಾರನಲ್ಲ ಅಂತ ತೀರ್ಮಾನ ಮಾಡಿ ಅವಳಿಗೆ ತಕ್ಕ ಸಾಕ್ಷಿ ಆಗಬೇಕಂತ ಅವಳ ಎರಗಳ ಕರಗಳನ್ನು ಅವಳಿಗೆ ಸರಿಯಾದ ಪ್ರಾಯಶ್ಚಿತ್ತವನ್ನು ಮಾಡಿದ್ದೇನೆ. ಮದುವೆಯಾಗಿ ಪುರವನ್ನು ಸೇರಿ ಸಂತೋಷವಾಗ್ತಾ ಇದೆ. ಏನು ಮಾಡೋಣ ಹೇಳಿ? ಮದುವೆ ಅಂತ ಈ ಸ್ವಲ್ಪ ಸಂದರ್ಭದಲ್ಲಿ ಬಯಕೆ ಹುಟ್ಟಿಕೊಂಡು ಸ್ವಾಭಾವಿಕ. ಅದರಂತೆ ಶ್ವೇತಕುಮಾರ ಅಂತ ನನಗೂ ಒಂದು ಬಯಕೆ ಹುಟ್ಟಿಕೊಂಡಿದ್ದು. ಏನು ಬಯಕೆ? ಮದುವೆಯ ಅಂತ ಸಂದರ್ಭದಲ್ಲಿ ಹೆಂಡತಿಯನ್ನು ಕಟ್ಟಿಕೊಂಡು ಎಲ್ಲಿಯಾದರೂ ದೂರ ತಿರುಗಾಟಕ್ಕೆ ಹೋಗುವುದಾ, ಅಥವಾ ನೆಂಟರ ಮನೆಗೆ ಹೋಗುವುದಾ, ಇನ್ನೆಲ್ಲಿಯಾದರೂ ತಿರುಗಾಟಕ್ಕೆ ಹೋಗುವುದಾ? ಇದು ಲೋಕದ ರೂಢಿ. ಅದರಂತೆ ನನ್ನ ಹೆಂಡತಿಯನ್ನು ಶಿವೇಣಿ ಕೇಳಿದೆ, ನಾವೀರುವರು ಜೊತೆಯಾಗಿ ಎಲ್ಲಿಯಾದರೂ ತಿರುಗಾಟ ಮಾಡೋದಕ್ಕೆ ಹೋಗೋಣ. ಸ್ವಾಮಿ, ನೀವು ಹೋಗುವುದಕ್ಕೆ ಆಕ್ಷೇಪ ಇಲ್ಲ, ನಾನು ಈ ಸಮಯದಲ್ಲಿ ಬರುವುದಿಲ್ಲ ಅಂತ ಹೇಳಿದರು. ಆದರೂ ಒಬ್ಬನಾದರೂ ತಿರುಗಾಟ ಮಾಡಬೇಕಂತ ಹೊರಟಿದ್ದೇನೆ. ಹಾಗೆಂತ ಹೊರಡುವಂತ ನಾನು ಬಗೆ ಹೇಗೆ ಗೊತ್ತೇ?
ಮುಂಗತೆ ಲಾಲಿಪುದು ಮುನಿಗಳೇ,
ಎಲ್ಲರೂ ಲಾಲಿಸಬೇಕು.
ಮುಂಗತೆಯ ಲಾಲಿಪುದು. ಮುಂಗತೆಯ ಲಾಲಿಪುದು ಮುನಿಗಳೇ, ವಿಂಗಡಿದಾರ್ಗಳವು ವಿಧಿಲಿಪಿಯಂಗವನು. ಮುಂಗತೆಯ ಲಾಲಿಪುದು ಮುನಿಗಳು, ವಿಂಗಡಿಸಾರ್ಗಳವು ವಿಧಿಲಿಪಿಯಂಗವನು.
ಆ ಆ.